ಏನೋ ಒಂದು ಮಾತಂದೆ, ಬಹುಶಃ ತಾವು ಅದರಿಂದ ಬೇಜಾರಾಗಿರ್ಬೇಕು. ನನ್ನಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಆ ಸಣ್ಣ ವಿಷಯಕ್ಕೆ ಸಾರಿ ಯಾಕೆ ಕೇಳ್ತಾ ಇದ್ದೀರಾ? ಅದು ಆಗ ಹೋಗಿದ್ದ ವಿಷಯ, ನಾ ಅವತ್ತೇ ಮರ್ತು ಬಿಟ್ಟಿದ್ದೀನಿ, ನೀವು ಮರ್ತು ಬಿಡಿ.
ಹೀಗೆ ನೋಡು ಮೋನಿಕಾ, ನಮ್ಮ ಭರತ್ ಮೊದಲು ತಪ್ಪು ಮಾಡ್ತಾನೆ, ಆಮೇಲೆ ಸಾರಿ ಅಂತ ಕೇಳ್ತಾನ. ಹೋಗ್ಲಿ ಬಿಡು. ಈ ಸರಿ ನಮ್ಮ ಕಾಲೇಜಿಗೆ ನಮ್ಮ ಭರತನೇ ಎಲೆಕ್ಷನ್ ನಿಂದಿರ್ತಿದ್ದಾನೆ.
ಓ,
ನಿಮ್ಮ ಇಡೀ ಮಹಿಳಾ ಹೋಟು ನಮ್ಮ ಭರತ್ಗೆ ಮೀಸಲಾಗಿರ್ಬೇಕು.
ರೀ ಮಿಸ್ಟರ್, ನಮ್ ನಮ್ ಸೆಲೆಕ್ಷನ್ ನಮಗೆ ಚೆನ್ನಾಗಿ ಗೊತ್ತಿದೆ. ಯಾರು ಸೆಕ್ರೆಟರಿ ಆಗ್ಬೇಕು, ಯಾರು ಸೆಕ್ರೆಟರಿ ಆಗಿ ಸಕ್ರಿಯವಾಗಿ ಸೇವೆ ಸಲ್ಲಿಸ್ತಾರೋ ಅವರನ್ನೇ ನಾವು ಆರಿಸ್ತೀವಿ. ಅದಕ್ಕೆ ಈ ರೀತಿ ಒತ್ತಾಯ ಮಾಡೋದು ಧರ್ಮ ಏನ್ರಿ?
ಮೋ- ಮೋನಿಕಾ, ಇವಳು ಯಾರೇ ಮಧ್ಯೆ ಮಧ್ಯೆ ಅದು ಬಂದ್ ಬಂದ್ ಮಾತಾಡ್ತಾಳೆ?
ಇದೀಗ ತಾನೇ ಕಾಲೇಜಿಗೆ ಹೊಸದಾಗಿ ಜಾಯಿನ್ ಆಗಿದ್ದಾಳೆ, ಹೆಸರು ಭಕ್ತಿ ಅಂತ. ಮಾತಿನಲ್ಲಿ ಒರಟಾದ್ರೂ ಸ್ವಭಾವ ಮಾತ್ರ ತುಂಬಾ ಮೃದು.
ಮೋನಿಕಾ, ಇವಳ ಸ್ವಭಾವ ವಿಚಾರ ಮಾಡೋದಕ್ಕೆ ಇವಳೇನು ನಮ್ಮ ಸೋದರತ್ತೆಯ ಮಗಳಲ್ಲವಲ್ಲ. ಏನೋ ಒಂದೇ ಕಾಲೇಜಿನ ಸ್ಟೂಡೆಂಟು ಅಂತ ಸ್ವಲ್ಪ ಸಲಿಗೆಯಿಂದ ಮಾತಾಡಿದರೆ ಇವ್ರು ಯಾಕ್ರಿ ಉಪ್ಪು ತಿಂದವ್ರು ಹಾಗೆ ಮಾತಾಡ್ತಾರೆ?
ಉಪ್ಪು ತಿಂದ ಮೇಲೆ ನೀರ್ ಕುಡಿಲೇಬೇಕಲ್ಲ.
ಆ ನೀರು ಕುಡಿತಾರೋ ಅಥವಾ
ಇಲ್ಲ ಬೀರೇ ಕುಡಿತಾರೋ?
Shut up. ಒಂದೇ ಕಾಲೇಜಿನ ವಿದ್ಯಾರ್ಥಿಗಳಾದ ನೀವು ಸಹ ವಿದ್ಯಾರ್ಥಿಯರನ್ನು ಸಹೋದರಿಯಂತೆ ಭಾವಿಸೋದನ್ನು ಬಿಟ್ಟು ಈ ರೀತಿ ಕಾಮದ ಪಿತ್ತ ನೆತ್ತಿಗೇರಿದಂತೆ ಮಾತಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ?
ಮರಿ, ಯಾವುದೇ ಪಿತ್ತ ನೆತ್ತಿಗೇರಿದ್ರು ಅದು ನಮ್ಮ ಸ್ವಂತ ಸ್ವತ್ತು. ಗೊತ್ತಿಲ್ಲದೆ ಮಾತಾಡಿ ಸುತ್ತಲೂ ಬೆಂಕಿ ಹೊಚ್ಕೊಳ್ಬೇಡ. ಮೊದಲು ನೆತ್ತಿ ಮೇಲಿನ ಕಣ್ಣು ಕೆಳಗಿಳಿಸಿ ಮಾತಾಡೋದು ಕಲ್ತ್ಕೋ.
ನಾವು ಕಾಲೇಜಿಗೆ ಬಂದಿರೋದು ನಿಮ್ಮಿಂದ ಪಾಠ ಕಲಿಯೋದಿಕ್ಕಲ್ಲ. ನಮ್ಮ ತಪ್ಪು ಒಪ್ಪುಗಳನ್ನು ತಿದ್ದಿ ಹೇಳಲು ಮನೆಯಲ್ಲಿ ಹಿರಿಯರಿದ್ದಾರೆ, ಹೆತ್ತವರಿದ್ದಾರೆ, ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಇದ್ದಾರೆ.
ಪ್ರಿನ್ಸಿಪಾಲ್. ಏ ರೋಹಿತ್, ಈ ಹಕ್ಕಿನೂ ಪ್ರಿನ್ಸಿಪಾಲ್ ಪರಮೇಶಪ್ಪನ ಪಾರ್ಟಿ ಅಂತ ಕಾಣುತ್ತೆ.
ಏ ಭರತ್, ಆ ಮುದ್ಕನ್ ಸಲುವಾಗಿ ನಂಗೆ ಭಯಂಕರ ಬೇಜಾರಾಗತೈತೆ. ಅಲ್ಲೋ, ಇಂಥ ಚಲೋ ಚಲೋ ಹುಡುಗಿಯರು ಆ ಮುದ್ಕಿನ ಬೆನ್ನ ಹತ್ತಿದ್ರೆ ಇನ್ ನಾವೇನ್ ಮಾಡ್ಬೇಕು?
ಮುಚ್ಚೋ ಬಾಯ್ನ. ಎಡೆ ಮೊದಲು ನನಗಾಗದೆ ಆ ಮುದುಕರಿಗೆ ಬಿಟ್ಟು ಕೊಡೋದಕ್ಕೆ ನನ್ನ ತಲೆ ಏನು ಕೆಟ್ಟಿಲ್ಲ.
ನಿಮ್ಮ ಮಾತಿನ ಮತಿತಾರ್ಥ ಅತಿ ಆಯ್ತು. ಇದೇ ಮಾತುಗಳನ್ನ ನಿಮ್ಮ ಮನೆಯಲ್ಲಿರುವ ಅಕ್ಕ ತಂಗಿಯರಿಗೆ ಯಾರಾದ್ರೂ ಮಾತಾಡಿದ್ರೆ ಆಗೇನ್ ಮಾಡ್ತಾ ಇದ್ರಿ?
ತಳ ಕೆಡವಿ ಹಾಕಿ ಬಾಯಲ್ಲಿ ಹಲ್ಲು ಬಿಡ್ತಿದ್ವಿ.
ಹಾಗಿದ್ರೆ ಈಗ ನಿಮ್ಮ ಹಲ್ಲನ್ನು ಯಾರು ಉದುರಿಸ್ಬೇಕು?
ನಮಗೆ ಯಾರಿಗೂ ಅಕ್ಕ ತಂಗಿಯರೇ ಇಲ್ವಲ್ಲ ಹಲ್ಲು ಉದುರಿಸ್ಕೊಳ್ಳೋದಕ್ಕೆ.
ಭಕ್ತಿ, ಏನೋ ತಮಾಷೆ ಮಾಡಿದ್ರೆ ನೀ ಯಾಕೆ ಇಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇದೀಯಾ?
ಮೋನಿಕಾ.
ಇದೆಂತ ತಮಾಷೆನೆ ಅಲ್ಲ? ಇಂಥ ರೌಡಿಸಂ ಮಾಡೋರಿಂದಲೇ ನಮ್ಮಂತ ಬಡ ಹುಡುಗಿಯರು ಕಲಿಯೋದನ್ನೇ ಬಿಟ್ಟು ಕೂಲಿ ಕೆಲಸ ಮಾಡ್ತಾ ಇರೋದು. ಹೆಣ್ಣು ಕಲಿಬೇಕು, ಕಲೀಲೇಬೇಕು ಅಂತ ಕೋಟಿಗಟ್ಟಲೆ ಖರ್ಚು ಹಣ ಖರ್ಚು ಮಾಡ್ತಿರುವ ಈ ನಮ್ಮ ಗೊಡ್ಡು ಸರ್ಕಾರ ಮೊದಲು ಇಂಥವ್ರನ್ನ ನಾಶ ಮಾಡ್ಬೇಕು.
ಏಯ್! ಭಕ್ತಿ ಹೆಸರಿನ ಭೂತವೇ ನಮ್ಮನ್ನು ನಾಶ ಮಾಡುವುದು ಹುಟ್ಟಿಸಿದ ಬ್ರಹ್ಮನಿಂದಲೂ ಸಾಧ್ಯ ಇಲ್ಲ ಅಂದಾಗ, ಏ ನೀನ್ಯಾವಳೇ ನಮ್ಮನ್ನು ನಾಶ ಮಾಡಲು ಹೊರಟ ನಾಯಿ? ಲುಕ್ ಮೋನಿಕಾ, ನಿಮ್ಮ ಹಾಗೂ ನಿಮ್ಮ ಮಹಿಳಾ ವಿದ್ಯಾರ್ಥಿನಿಯರ ಓಟೆಲ್ಲ ನನಗೆ ಮೀಸಲಾಗಿರ್ಬೇಕು. ಅಪ್ಪಿ ತಪ್ಪಿ ಆನೆ ಬದಲು ಕುದುರೆ ಏನಾದ್ರೂ ಆರ್ಸ್ ಬಂದ್ರೆ ಇಂಥ ಭಕ್ತಿಯರಿಗೆ ನಾನು ಶಕ್ತಿ ತೋರಿಸ್ಬೇಕಾಗತ್ತೆ. ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡಿಕೊಡು.
ಏ ಭರತ್, ನಿಮ್ ಡ್ಯಾಡಿ ಬರ್ತಿದ್ದಾರು.
ಮೈ ಸನ್ ಭರತ್, ಏನದು ಬಾಯ್ಲಿ ಹೋಗೆ ಸಿಗರೇಟ್ ಸೇದ್ತಾ ಇದೀಯಾ? ಬಿಸಾಕದನ್ನ. ಮೊದಲೊಂದು ತಪ್ಪು ಮಾಡೋದು, ಆ ತಪ್ಪನ್ನ ಮುಚ್ಕೊಳ್ಳೋದಕ್ಕೆ ಮತ್ತೊಂದು ತಪ್ಪು ಮಾಡೋದು, ಜೀವನ ಪೂರ್ತಿ ಇದನ್ನೇ ಮಾಡ್ತಾ ಹೋಗ್ತೀಯಾ? Come here, I say come here. Open your mouth, open your mouth and take this money. My son Bharat, ಕದ್ದು ಮಾಡುವ ಚಟ ಕತ್ತು ಕತ್ತರಿಸುವುದಂತೆ, ಎದುರು ಮಾಡುವ ಹಠ ಹರುಷ ನೀಡುವುದಂತೆ. ಇದು ನಿನ್ನ ದೊಡ್ಡ ಅಪ್ಪಾಜಿಯ ಅಮೃತವಾಣಿ ಕಣೋ. ಏನು ಎಲ್ಲ ಸ್ಟೂಡೆಂಟ್ಸ್ ಕಾಲೇಜ್ಗೆ ಚಕ್ಕರ್ ಹೊಡೆದು ಬೀದಿಲಿ ಏನೋ ಮಾತಾಡ್ತಾ ನಿಂತಿದ್ದೀರಾ?
ಅದೇನಿಲ್ಲ ಅಂಕಲ್, ಈ ಸರಿ ನಮ್ಮ ಕಾಲೇಜಿಗೆ ನಮ್ಮ ಭರತನೇ ಎಲೆಕ್ಷನ್ ನಿಂದಿರ್ತಿದ್ದಾನೆ.
ಆಹಾ,
ಅದಕ್ಕೆ ನಮ್ಮ ಅಕ್ಕ ತಂಗಿರ ಹತ್ರ ಓಟು ನಮ್ಮ ಭರತಿಗೆ ಹಾಕಿ ಅಂತ ಕೇಳ್ತಿದ್ವಿ ಅಲ್ವಾ ಮೋನಿಕಾ?
ಹ್ಮ್ ಗುಡ್ ರೋಹಿತ್, ನಿನ್ನಂತ ಒಬ್ಬ ಸ್ನೇಹಿತ ನನ್ನ ಮಗನಿಗಿದ್ರೆ ಸಾಕು, ಜೀವನದಲ್ಲಿ ಅವನು ಮುಂದೆ ಬರೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. My son Bharat, come here, take this money.
Daddy, ಇಷ್ಟೊಂದು ದುಡ್ಡು
ಕಾಲೇಜಲ್ಲಿ ಪ್ರಚಾರಕ್ಕಾಗಿ ಈ ಸಾರಿ ಪ್ರಚಾರ ಬಂಪರ್ ಆಗಿರಬೇಕು. ಇಡೀ ಕಾಲೇಜ್ಗೆ ನನ್ನ ಮಗನೇ ಜೀನಿಯಸ್ ಅಂತ ಆರಿಸಿ ಬರಬೇಕು. ಓಕೆ. ಓ ಮೋನಿಕಾ, ಹಾಯ್.
ಹಾಯ್ ಅಂಕಲ್.
ನಿಮ್ ತಂದೆಯವರು ಎಲ್ಲಿದ್ದಾರಮ್ಮ?
ಅವರು ಟೂರ್ಗೆ ಹೋಗಿದ್ದಾರೆ ಅಂಕಲ್.
ಟೂರ್ಗೆ ಹೋಗಿದ್ದಾರ? ಅವ್ರ ಜೊತೆಗೆ ಯಾವುದೋ ಒಂದು ಕೇಸಿನ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾಗಿತ್ತು. ಬಂದ್ಮೇಲೆ ಮನೆ ಕಡೆ ಬರೋದು ಹೇಳ್ತೀಯಾ?
ಓ surely.
Okay.
Sir, please stop sir.
Oh,
Take this your money purse.
Thank you, Monica. Who is this baby?
She is my friend. ಹೆಸರು ಭಕ್ತಿ ಅಂತ uncle.
Bhakti. What a beautiful name <laughs> and what a beautiful child. <laughs> God bless you. God bless you. God bless you. My son Bharat. Bye. Bye.
ಛೀ, ತಂದೆ ಗುಣ ಮಗನಿಗೆ, ಮಗನ ಗುಣ ತಂದೆಗೆ. ಮಾತಾಡೋದಿಕ್ ಬಂದ್ರೆ ನೇರವಾಗಿ ಗದ್ದ ತುಟಿ ಹಿಡ್ದಕ್ಕೆ ಬರ್ತಾರೆ ಇಂಥವ್ರನ್ನ.
ಏ ಮುಚ್ಚೆ ಬಾಯ್ನ. ಏನೇ ಅವಿವೇಕಿ, ನನ್ನ ತಂದೆ ನಿನ್ನ ಕೆನ್ನೆ ಮುಟ್ಟಿದ ಅಪರಾಧವಾಯ್ತೇನೆ?
ಹ್ಮ್
ಇವತ್ತವರು ನಿನ್ನ ಕೆನ್ನೆ ಮುಟ್ಟಿದ್ದು ನಿನ್ನ ಪುಣ್ಯ ಅಂತ ತಿಳ್ಕೋ. ಯಾಕೆಂದ್ರೆ ಇದುವರೆಗೂ ತಮ್ಮ ಜೀವನದಲ್ಲಿ ಅವರ ಮಗನನ್ನು ಬಿಟ್ಟು ಬೇರಾರನ್ನು ಮುದ್ದಿಸದವರು ಇವತ್ತು ನಿನ್ನನ್ನು ಮಗಳೇ ಅಂತ ಮುಟ್ಟಿದ್ರೆ ವಿನಃ ಸುಮ್ ಸುಮ್ನೆ ಮುಟ್ಟೋದಕ್ಕೆ ಅವರೇನೋ ಅವರ ಮಗನಂತೆ ಹುಚ್ಚು ಹರಿಯ ತುಂಬಿದ ಕಾಮ ಪಶುವಲ್ಲ.
ಯಾವ ಪಶುವಾದ್ರೆ ನನಗೇನು? ತಂದೆ ಮಾಡಿದ ತಪ್ಪನ್ನು ಮಗ ಮುಚ್ಚಿಕೊಳ್ಳೋದು, ಮಗ ಮಾಡಿದ ತಪ್ಪನ್ನು ತಂದೆ ಮುಚ್ಚಿಕೊಳ್ಳೋದು. ಯಾರೇ ನಿಮ್ಮನ್ನ ತಂದೆ ಮಗ ಅಂತ ಕರಿಬೇಕು? ಅಲ್ಲ, ಮಗನ ಬಾಯಿಗೆ ಸಿಗರೇಟ್ ಇಟ್ಟು ಬೆಂಕಿ ಹಚ್ತಾರಲ್ಲ, ಇಂಥವ್ರನ್ನ ತಂದೆ ಅಲ್ಲ ಹಂದಿ ಹಂದಿ ಅಂತ ಕರಿಬೇಕು.
ಏಯ್! ಏನೇ ನನ್ನ ತಂದೆಗೆ ಹಂದಿ ಅಂತೇನೆ ಕಾಡ ಹಂದಿ? ಏನೇ ಮಹಾ ಸುಂದರಿ ಅಂತ ಸೊಕ್ಕ ನಿನಗೆ? ಲೇ, ಎಂತೆಂತ ಸೌಂದರ್ಯ ಸ್ಪರ್ಧೆಯನ್ನೇ ಗಿಟ್ಟಿಸಿಕೊಂಡ ಮಹಾನ್ ಮಹಾನ್ ಸುಂದರಿಯರನ್ನೇ don't care ಅಂತ ತಿಳಿದ ಈ ಭರತನಿಗೆ ನೀನು ಸವಾಲ್ ಹಾಕ್ತಾ ಇದ್ದೀಯಾ? ನೋಡ್ತಾ ಇರು, ಹಿಡಿದ ಈ ನಿನ್ನ ಕೈನ ಇಂದಿಲ್ಲ ನಾಳೆ ನನ್ನ ಕಾಲ ಕೆಳಗೆ ಹಾಕಿ ಹೊಸಕ್ ಹಾಕ್ತಿದ್ರೆ ನಾನ್ ನಮ್ಮ ಅಪ್ಪನ ಮಗನೇ ಅಲ್ಲ.
ಬಿಡೋ ಕೈನ, ಬಿಡೋ ಕೈನ, ಬಿಡೋಲೇ ಕೈನ. You bloody bastard. ಈ ಭಕ್ತಿ, ಈ ಭಕ್ತಿನ ಕೆಣಕಲು ಬಂದ್ರೆ ಈ ಭಕ್ತಿ ಯಾರಂತ ತೋರಿಸ್ಬೇಕಾಗುತ್ತದೆ. ರಾಸ್ಕಲ್.
ಭರತ್, ತಪ್ಪು ತಿಳ್ಕೊಬೇಡಿ, ನಾನು ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳ್ತೀನಿ.
ಏಯ್!
Cool cool.
ಇವತ್ತು ನಿನ್ನ ಮುಖ ನೋಡ್ಕೊಂಡು ಅವಳನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಇವತ್ತು ಅವಳಿಗೊಂದು ಗತಿ ಕಾಣಿಸ್ತಾ ಇದ್ದೆ.
ಸರಿ, ನಾ ಇನ್ನು ಬರ್ತೀನಿ.
Stop it Monica, come. Wait wait, ತಗೋ ಇದನ್ನು.
ಯಾಕಿದು?
Take first. ಈ ದುಡ್ಡು ಯಾಕೆ ಗೊತ್ತಾ?
ಯಾಕೆ
ಇದುವರೆಗೂ ನನಗೆ ಎದುರು ವಾದಿಸಿರೋಲ್ಲ ಈ ಹುಡುಗಿ ಒಂದೇ ಒಂದ್ಸಲ ಒಂದೇ ಒಂದ್ಸಲ ನನ್ನವಳಾಗ್ಬೇಕು.
ಒಂದೇ ಒಂದ್ಸಲ? ಭರತ್, ಏನು
No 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 no.
ಬಯಕೆಯಿಂದಲ್ಲ ನಾನು ಅವಳನ್ನ ಕೇಳ್ತಾ ಇರೋದು. ಊರಲ್ಲಿಯೇ ಕೆಟ್ಟದ್ದಕ್ಕೆ ಮಹಾ ಕೇಡಿ ಅಂತ ಕರೆಸ್ಕೊಂಡ ನನಗೆ ನನಗೆ ಎದುರು ವಾದಿಸಿ ಹೋದಳಲ್ಲ ಆ ಜಂಬದ ಕೋಳಿ. ಅವಳ ಜಂಬಾನ ಈ ಶುಂಭ ಇಳಿಸಲೇಬೇಕು.
ಏ ಮೋನಿಕಾ, ಆ ಕೆಲಸ ನೀ ಮಾಡ್ಲಿಲ್ಲ ಅಂದ್ರೆ ಅವಳ ಜಾಗದಲ್ಲಿ ನೀರ್ ಬೇಕಾಗತ್ತೆ. Be careful.
I will try.
ಎಲ್ಲಿಂದ ಬಂದು ಸೇರ್ಕೊಂಡಳು ಇವಳು? ಇದುವರೆಗೂ ಕಾಲೇಜಿನಲ್ಲಿ ಆ ಮುದುಕನ ಹಾವಳಿನೇ ಹೆಚ್ಚಾಗಿತ್ತು. ಈಗ ಇವಳು ಬೇರೆ. ಈಗ ತಾನೇ ಬಂದಿದ್ದಾಳೆ. ನಾನು ಯಾರು ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಅವಳ ಸೊಕ್ಕನ ಇಳಿಸ್ತೀನಿ ಕಮಾನ್.
ಏ ಭರತ್, ಟೆನ್ಷನ್ ಮಾಡ್ಕೊಡು. ನಡಿ, ಚಿಲ್ದಾಗಿ ಬೀರ್ ಕೊಡ್ತೀನಿ, ಕುಡಿಯೋಣ ನಡಿ.